ಒಬ್ಬವ ಬಡ್ಡಿ ಹಂಗ ರೊಕ್ಕ ಕೊಡ್ತಿದ್ನು. ಏಳರಂಗ ಎಂಟರಂಗ ಬಡ್ಡಿ ಹಂಗ ರೊಕ್ಕ ಕೊಡವ. ಹೆಣತಿ ಮಾತ್ರ ಬಹಳ ಭಕ್ತಿವಾನಿದ್ದಳು. ಗಂಡಗ ಗೊತ್ತಾಗಲಾರ್ದಂಗ ದಾನ ಮಾಡ್ತಿದ್ದಳು ನೋಡಿ. ಯಾಕ ಗೊತ್ತಾದ್ರ ಬೈತಾನ, ಹೊಡಿತಾನ, ಯಾಕಂತ ಕೇಳ್ತಾನ. ಅವನಿಗೆ ದಾನ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ದೇವರು ಗೊತ್ತಿಲ್ಲ, ಸತ್ಸಂಗ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅವನಿಗೆ. ಈ ಪುರಾಣ ಪ್ರವಚನ ಅಂದ್ರೆ ಬಹಳ ಅಲರ್ಜಿ ಅವನಿಗೆ. ಅಂತ ಗಂಡಗ ಗಂಟು ಬೀಳ್ತಾರ, ಮತ್ತೆ ಏನ್ ಮಾಡ್ಬೇಕು? ಗಂಡರೇ ಹೆಂಡತಿ ಗಂಟು ಬೀಳ್ತದ, ಇಲ್ಲ ಹೆಂಡತರೇ ಗಂಡ ಗಂಟು ಬೀಳ್ತದ. ಎರಡು ಚಲೋ ಇದಿರ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಗಂಡ ಹೆಂಡತಿ. ಮಾಣಿಕ್ರಾವ್ ಎಚ್ಚರಿದ್ರಿಲ್ಲ? ಗಂಡ ಹೆಂಡತಿ ಎರಡು ಚಲೋ ಇರ್ಬೇಕಂದ್ರ ಪುಣ್ಯ ಮಾಡಿರ್ಬೇಕು. ಗಂಡ ಹೆಂಡತಿ ಇಬ್ರು ಚಲೋ ಇದ್ರಿ, ಮುಂದೆ ಮಕ್ಕಳು ಚಲೋ ಹುಟ್ಟಬೇಕಲ್ಲ, ಅದಕ್ಕೂ ಪುಣ್ಯ ಮಾಡಿರ್ಬೇಕು. ಅರೆ ಮಕ್ಕಳು ಚಲೋ ಹುಟ್ಟುದು, ಮುಂದೆ ಸ್ವಾಸ್ಥ್ಯರು ಬತ್ತ ನೋಡ್ರಿ ಇಲ್ಲಿ. ಹೊಸ್ದಾಗಿದ್ದಾಗ ಬಹಳ ಚಂದ ಪ್ರೀತಿಯಿಂದ ಇರ್ತಾರ, ಅಲ್ಲಿಂದ ಚಾವಿನಿ ಅವ್ರ ಕೈಯಾಗ ತೋತಾರ. ಹೆಣ್ಮಕ್ಳು ಮಗಳಾಗಿ ಹುಟ್ಟಿರ್ತಾಳೆ, ಸೊಸೆಯಾಗಿ ಬರ್ತಾಳೆ, ಅತ್ತೆ ಆಗ್ತಾಳೆ, ತಾಯಿ ಆಗ್ತಾಳೆ, ಆಯಿ ಆಗ್ತಾಳೆ. ಎಷ್ಟು ರೂಪ ತೋಳ್ತಾಳ್ತೀರಿ ಅವ್ವ ನೀವು ದಾನಂ ದೇವಿ ಇದ್ದಂಗ. ಒಂದು ಮನ್ಯಾಗ ಮಗಳಾಗಿ, ಮತ್ತೊಬ್ಬರಿಗೆ ಹೆಂಡತಿಯಾಗಿ, ಒಂದು ಮನೆಗೆ ಸೊಸೆಯಾಗಿ, ಮಕ್ಕಳಿಗೆ ತಾಯಿಯಾಗಿ, ಒಂದು ಸೊಸೆಯರಿಗೆ ಅತ್ತೆಯಾಗಿ, ಮೊಮ್ಮಕ್ಕಳಿಗೆ ಆಯಿ ಆಗ್ತಿರಲ್ಲ. ಯಾಕ್ರಿ ಸಣ್ಣವ? ಸುಂದರವತಿ ಕಾಣಲ್ಲ. ರೊಕ್ಕ ಬಂತು ಅಂತಂದ್ರೆ ಮನುಷ್ಯನಿಗೆ ನೂರಾರು ವಿಚಾರಗಳು ಬರ್ತಾವ. ಮತ್ತೆ ಈ ವಿಚಾರಗಳು, ದುಷ್ಟ ವಿಚಾರಗಳು ಬರ್ಲಾರ್ದಂಗೆ ಏನ್ ಮಾಡ್ಬೇಕು? ಇದಕ್ಕೆ ಬಂಧನ ಹೆಂಗ್ ಮಾಡ್ಬೇಕು? ಓ, ಎಂಟರಂಗ ಏಳರಂಗ ಬಡ್ಡಿ ಕೊಡ್ತಿದ್ದ, ಸುತ್ತ ಹಳ್ಳಿಗೆ ಬಡ್ಡಿ ಕೊಡ್ತಿದ್ದ. ಬರೇ ಒಂದು ಕೆಲಸ ಅದೇ, ಯಾರಿಗೆ ರೊಕ್ಕ ಬೇಕಾಗ್ಯಾವ ಅಲ್ಲಿ ಹೋಗಿ ರೊಕ್ಕ ಕೊಡವ, ವಸೂಲಿ ಮಾಡ್ಕೊಂಡ್ ಬರವ. ಒಂದ್ ದಿವ್ಸ ಏನಾಗ್ಯದ, ಬಡ್ಡಿ ಹಣ ಇಸ್ಕೊಂಡ್ ಬರ್ಲಿಕ್ಕ ಬಹಳ ದೂರ ಊರಿಗೆ ಹೋಗ್ಯಾನ. ಬರೋ ಟೈಮಿಗೆ ಏನಾಗ್ಯದ, ಬಸ್ಸ ಬರೋದ್ರಾಗೆ ಊರಿಗೆ ಬಂದು ಬಿಟ್ಟದ. ಚೀಲ ತುಂಬ ರೊಕ್ಕ ಅವ, ಬಸ್ಸರೇ ಮಿಸ್ ಆಗ್ಯದ. ಏನ್ ಮಾಡ್ಬೇಕು? ರೊಕ್ಕ ರೇ ನನ್ನ ಹೆಗಲಿಗೆ ಅದಾವ, ಹೆಗಲಿಗೆ ಹಾಕ್ಯಾನ ಕೈ ಚೀಲ. ನಡ್ಕೊಂತ ಹೋದ್ರಾಯ್ತು, ಇನ್ನೂ ಸ್ವಲ್ಪ ಸ್ವಲ್ಪ ಕತ್ತಲಾಗ್ಯದ, ಊರಿಗೆ ಹೋಗಿ ಮುಟ್ತೀನಿ ಅಂತೇಳಿ ನಡಬರ್ಕಿನ ದಾರಿಲೇ ನಡ್ಕೋಂತ ಹೊಂಟಾನ. ಅವತ್ ಏನಾಗಿತ್ತು ಅಂತ ಕೇಳಿದ್ರ, ಪರಮಾತ್ಮ ಪರೀಕ್ಷೆ ಮಾಡ್ಲಿಕ್ಕೆ ಅವ್ರ ಮನೆಗೆ ಜಂಗಮ ವೇಷದಿಂದ ಬಂದಿದ್ದ. ಮಾತಾಡ್ಬೇಡ್ರಿ, ಅವು ಕೂಡ್ರಿ, ಅಲ್ಲೇ ಕೂಡ್ರಿ. बैठेंगे, बैठ जाओ. ಪರಮಾತ್ಮ ಪರೀಕ್ಷೆ ಮಾಡ್ಲಿಕ್ಕ ಮನೆಗೆ ಬಂದಾನ. ಭವತಿ ಭಿಕ್ಷಾಂ ದೇಹಿ ಎಂದ. ಮನ್ಯಾಗ ಹೆಂಡತಿ ಬಹಳ ಭಕ್ತಿವಾನಿದ್ದಳು. ಗಂಡನ ಸಲುವಾಗಿ 10 ರೊಟ್ಟಿ ಮಾಡಿದಳು. ಕೆಲವು ಮಂದಿ ಎಣಸಿ ರೊಟ್ಟಿ ಮಾಡ್ತಾರ. ಸಾಧುವಿನ ರೂಪದಿಂದ ಬಂದಾನ, ಜಂಗಮ ರೂಪದಿಂದ ಬಂದಾನ, ಕಾವಿ ಕಮಂಡಲಿ ಕಪಲಿಧಾರಿ ಜಟಾ ಜೂಟಧಾರಿ ಆಗಿರ್ತಕ್ಕಂಥ ಪರಮಾತ್ಮ ಭವತಿ ಭಿಕ್ಷಾಂ ದೇಹಿ ಅಂದ. ಅವಾಗ ಹೆಣ್ಮಗಳು ಓಡ್ಕೋತ ಬಂದು ಪಾದಕ್ಕೆ ನಮಸ್ಕಾರ ಮಾಡಿದಳು. ನಿಮ್ದೇ ನಾಯಿ? ನೀನು ಅಕ್ಕಲಕೋಟ ಸಮರ್ಥ ಸ್ವಾಮಿ ಇದ್ದಂಗ. ಅವರಿಂದನೂ ನಾಯಿಗಳು ಬಹಳ ಇರ್ತೀವಲ್ಲ. ಪಂಢರಾಪುರದೊಳಗೆ ಏನಾಗಿತ್ತು ಗೊತ್ತೇನ್ರಿ? ಜ್ಞಾನೇಶ್, ಜ್ಞಾನದೇವ್, ಜ್ಞಾನದೇವ ಹಿಂಗ ಹೆಂಗ್ ಕುಂತೀರಿ ಹಂಗೆ ಪಂಕ್ತಿಗೆ ಕುಂತಾಗ ಊಟ ನೀಡ್ಲಕತ್ತಿದ್ನಂತ. ಅವಾಗ ಒಂದು ನಾಯಿ ಬಂತಂತ ಓಡ್ಕೊಂತ. ಹೋಳಿಗಿ ಎಲ್ಲರಿಗೂ ನೀಡಾಕತ್ತಾನ ಜ್ಞಾನದೇವ. ಆ ನಾಯಿ ಬಂದು ಹೋಳಿಗಿ ಕಸ್ಕೊಂಡು ನಡೆದಿತ್ತಂತ. ಜ್ಞಾನದೇವ ಅಂತಾನ, ನಿಂದ್ರೋ ವಿಠಲ, ಅದಕ್ಕೆ ತುಪ್ಪ ಹಚ್ಚುತ್ತೀನಿ, ನಿಂದ್ರೋ ವಿಠಲ, ಹಂಗ್ಯಾಕೆ ಹೋಗ್ತಿ ಅಂತ ನಾಯಿಗಂತಿದ್ನಂತ ನೋಡಿ. ನಾಯಿಯಲ್ಲಿ ಪರಮಾತ್ಮನ ಕಂಡ್ರು. ನಾವು ಪರಮಾತ್ಮನೇ ಎದುರು ಬಂದ್ರ ನೀ ಡೂಪ್ಲಿಕೇಟ್ ಇದ್ದಿ ಅಂತ. ಅವನು ಯಾವ ರೂಪದಲ್ಲಿ ಬರ್ತಾನೆ ಗೊತ್ತಿಲ್ಲ. ಇಲ್ಲಿ ಜಂಗಮ ರೂಪದಿಂದ ಬಂದು ಭವತಿ ಭಿಕ್ಷಾಂದೇಹಿ ಅಂತಿದ್ದಾನೆ. ಭವತಿ ಭಿಕ್ಷಾಂದೇಹಿ ಅಂದ. ಅವಾಗ ಬಂದು ನಮಸ್ಕಾರ ಮಾಡಿದಳು. ತಾಯಿ, 3 ದಿವಸ ಆಯ್ತು ಊಟ ಮಾಡಿಲ್ಲ, ಊಟ ಬೇಕಲ್ಲ. ಆಯ್ತು ತರ್ತೀನಿ ನಿಂದ್ರಪ್ಪ ಅಂತ ಹೇಳಿ ಒಳಗ್ ಹೋಗಿ ಒಂದು ರೊಟ್ಟಿ, ಅದರ ಮ್ಯಾಲ ಪಲ್ಯ, ಚಟ್ನಿ, ಏನೇನದ ಎಲ್ಲ ಹಚ್ಕೊಂಡು ಬಂದು ತಂದ. ಆ ಜಂಗಮೋತ್ತಮನಿಗೆ ನೀಡ್ಲಿಕ್ಕೆ ತಂದಾಳ. ಅವ ಅಂತಾನ, ಒಂದು ರೊಟ್ಟಿ ಸಾಲಂಗಿಲ್ಲ ಯವ್ವ, ನನಗೆ 10 ರೊಟ್ಟಿ ಬೇಕು. ಅಕ್ಕಿ ಅಂದಳು, ನಾ 10 ರೊಟ್ಟಿ ಮಾಡಿದ್ದು ಇವನಿಗೆ ಹೆಂಗ್ ಗೊತ್ತಾ? ಮೂರು ಲೋಕದ ಸುದ್ದಿ ಹೇಳ್ತಾನವ. 10 ರೊಟ್ಟಿ ಮಾಡಿದ್ದು ಗೊತ್ತಿಲ್ಲ ಅವನಿಗೆ? 10 ರೊಟ್ಟಿ ಯಾಕಾಗಲ್ದಂದಳು. ವಲ್ಲ ಅನ್ಲಿಲ್ಲ. ಅವು 10 ರೊಟ್ಟಿ ತಂದು ಜೋಳಿಗ್ಯಾಗ ಹಾಕ್ತಾಳೆ. ಅವಾಗ ನೋಡ್ರಿ, ಹರಕೆ ಕೊಡ್ತಾನ ಏನಂತ, ದೀರ್ಘ ಸುಮಂಗಲಿ ಭವ. ಪರಮಾತ್ಮ ಹರಕೆ ಕೊಟ್ಟ, ದೀರ್ಘ ಸುಮಂಗಲಿ ಭವ ಅಂತ ಹೇಳಿ. ಇಲ್ಲಿ ಇವ ರಾತ್ರಿ ರೊಕ್ಕ ತಗೊಂಡು ಅಕ್ಕಿನ ಗಂಡ ಬಬ್ಲಿ ತೊಂಡ ರೊಕ್ಕ ತಗೊಂಡು ಬಡ್ಡಿ ಹಂಗ ರೊಕ್ಕ ಕೊಟ್ಟಿದ್ದ, ಚಕ್ರ ಬಡ್ಡಿ, ಬಡ್ಡಿಗೆ ಬಡ್ಡಿಗೆ ಚಕ್ರ ಬಡ್ಡಿ. ಆ ರೊಕ್ಕ ತಗೊಂಡು ಹೊಂಟಾನ. ನಾಲ್ಕು ಮಂದಿ ಕಳ್ಳರು ಬಂದಾರ. ಕಳ್ಳರ ಬಲ್ಲಿ ಏನ್ ಕರುಣೆ ಇರ್ತದೇನ್? ಬಿಡು, ಇದೊಂದ್ ಸಲ ಬಿಡು ಅಂದ್ರೆ ಬಿಡ್ತಾರೇನು? ಬಿಡಂಗಿಲ್ಲ. ಏನದ ಅದು ಬ್ಯಾಗ್ನಾಗ ಕೊಡು. ಏ, ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ ಅಂದ. ಏ, ಅವೆಲ್ಲ ಹುಚ್ಚ ಹೇಳಬೇಡ, ತಗೋರೋ ಬಡಗಿ. ನಾಲ್ಕು ಮಂದಿ ಬಂದಾರ ಅವರು, ಎಲ್ಲರೂ ಒಂದೊಂದು ಬಡಗಿ ತಗೊಂಡ್ರು. ಇವ ಹಿಂಗಾದ್ರೆ ಕೊಡಂಗಿಲ್ಲ, ಹಾಕ್ರಿ ಏಟ, ತಾನೇ ಕೊಡ್ತಾನ. ಅವ್ರೇನ್ರಿ ಕಳ್ರೆ ಖರೆ, ಬಂದು ಹೊಟ್ಯಾಗ ಚುಚ್ಚಿದ್ರು ಅಂದ್ರೆ ಚಾಕು ಅದು ಸುಮ್ ಕೊಟ್ಟು ಬಿಡ್ಬೇಕು ಆ ಕಡೆ. ಕೈಯಾಗ ಉಂಗುರ ಇರ್ಲಿ, ಏನೇ ಇರ್ಲಿ, ಪಾಟ್ಲಿ ಇರ್ಲಿ, ಏನೇ ಇರ್ಲಿ, ಕೊಟ್ಟು ಬಿಡೋದು. ಜೀವ ಉಳಿದ್ರೆ ಸಾಕು. ಆದ್ರೆ ಇವ ಕೊಡಲಾಗ್ಯಾನ. ಅಷ್ಟು ಹಂಬಲ ರೊಕ್ಕದ ಮ್ಯಾಲ, ಮಕ್ಕಳ ಮ್ಯಾಲ ಹಂಬಲ ಇಲ್ಲ, ಹೆಂಡ್ರ ಮ್ಯಾಲ ಹಂಬಲ ಇಲ್ಲ, ಮತ್ತೊಂದ್ರ ಮ್ಯಾಲ ಹಂಬಲ ಇಲ್ಲ, ರೊಕ್ಕದ ಮ್ಯಾಲ ಬಹಳ ಹಂಬಲ ಇರ್ತದ ಕೆಲವು ಮಂದಿಗೆ. ನಮ್ಮೂರಾಗ ಅಲ್ಲ, ಬ್ಯಾರೆ ಊರಾಗ. ಏನ ಏನೂ ಇಲ್ಲ, ಏನೂ ಇಲ್ಲ ಅಂತ ಹೇಳಿ ಹೊಟ್ಯಾಗ ಚೀಲ ಇಟ್ಕೊಂಡು ಬಾರ್ಲೆ ಮಕ್ಕೊಂಡಂತ. ಎಟ್ಯಾಕ ಹೊಡೆಯಲಿಕ್ಕೆ ಇವ್ರು ಕೊಡೋದೇ ಇಲ್ಲ. ಹೊಟ್ಯಾಗ ಚೀಲ ಇಟ್ಕೊಂಡು ಬಾರ್ಲೆ ಮಕ್ಕೊಂಡ, ಹಾಕರ್ಲೆ ಏಟಂದ್ರು. ಹಿಂಗಾದ್ರ ಬಗೆಹರಲಿವ, ತಗೋರ್ ಬಡಗಿ. ನಾವೊಂದು ನೀವೊಂದು ಬಡಗಿ ತಗೊಂಡು ರಪ್ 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 ಹೇರಕತ್ತಾರ, ಹೊಡ್ಯಾಕತ್ತಾರ, ಹಾಕಕತ್ತಾರ ಏಟ. ಆ ಬಡಗಿ ತಗೊಂಡು ಹೊಡ್ಲಿಕತ್ತಾರ, ಒಂದ್ ಏಟನು ಅವನಿಗೆ ಬೀಳಲಾಗ್ಯಾವ. ಅವಂದ ಅವಾಜ್ ಎಲ್ಲ ಬರ್ತದ, ದಪ್ಪ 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 ಅಂತ ಅವಾಜ್ ಬರ್ತದ. ನನಗಂತೂ ಒಂದು ಏಟು ಬೀಳಲಾಗ್ಯಾವ, ಏನ್ ವಿಚಿತ್ರ ಅಂತ ಹಿಂಗ ತಿರುಗಿ ನೋಡ್ದ ಮಲ್ಕೊಂಡಲ್ಲೇ. ಹಿಂಗ್ ತಿರುಗಿ ನೋಡ್ತಾನ, ಅವನ ಹೆಂಡತಿ ಏನ್ 10 ರೊಟ್ಟಿ ದಾನ ಮಾಡಿಳ್ ನೋಡ್ರಿ. ಆ ಬಡಗಿ ತಗೊಂಡು ಹೊಡೆಯುವಾಗ 10 ರೊಟ್ಟಿಗಳು ಬಂದು ಅಡ್ಡ ಆಗತ್ತೀವಂತ. ಯಾವಾಗ ಹೊಡಿತಿದ್ರು ರೊಟ್ಟಿಗೆ ಬೀಳ್ತೀವಿ ಏಟ, ಒಂದ್ ಏಟನು ಅವನಿಗೆ ಬೀಳಲಿಲ್ಲ. ಅವ್ರು ಕಾಡ್ರಂದ್ರಂತ, ಇದೇನು ದೆವ್ವ ಅದನ, ಪಿಶಾಚಿ ಅದನ, ಮನುಷ್ಯ ಅದನ, ಇವ ಮಾಂತ್ರಿಕ ಅದನ ಅಂತ ಹೇಳಿ ಎಲ್ಲರೂ ಓಡ್ ಹೋದ್ರಂತ. ಅವ್ರು ಓಡಿ ಹೋದ್ರು. ಇವ ಮನೆಗೆ ಬಂದ. ಇದೇನೋ ಗಿಡದಾಗ ಏನೋ ಶಕ್ತಿ ಅದ ಅಂತ ಹೇಳಿ ಗಿಡಕ್ಕೆ ನಮಸ್ಕಾರ ಮಾಡಿ ಇದು ಮನೆಗೆ ಬಂತ್ರಿ. ಆಸಾಮಿ ಮನೆಗೆ ಬಂದ ತಕ್ಷಣ ಮೈಯೆಲ್ಲ ನೀರು ಬಿಟ್ಟಾವ. ಹೆಂಡತಿ ಅಂದಳು, ಇಷ್ಟ್ಯಾಕ ತಡ ಮಾಡೀರಿ? ರೊಕ್ಕದ ಬ್ಯಾಗ್ ಬಂದ್ರೆ ಬಹಳ ಚಂದ ಮಾತಾಡ್ತೀರ್ರಿ, ಖಾಲಿ ಬಂದೇವಂದ್ರೆ ಮಾತೇ ಆಡ್ಸಲ್ಲ ಹೊಟ್ಟೆ. ಏನಾರ ತರಬೇಕು, ಬ್ರೆಡ್, ಬನ್ನ, ಬಿಸ್ಕಿಟ್, ಪಾನಿಪುರಿ. ತರ್ಲಿಲ್ಲ. ಹಣಿಗೆ 18 ಗಂಟ, ಎಷ್ಟು ದಮ್ಮ ಅಂತದ ಮುಖ. ನಾ ಇಲ್ಲಿದ್ ಹೇಳಕತ್ತಿಲ್ರಿ, ಮತ್ ನಿಮ್ ಮ್ಯಾಲಿಂದ ತಿಳ್ಕೊಂಡ್ರಿ. ಅಲ್ಲಿ ಬಂದಾಳ, ರೀ ಯಾಕ್ರಿ ತಡ ಮಾಡಿದಿರಿ ಅಲ್ಲ? ಇವತ್ತು ನಾ ಉಳಿದಿದ್ದೆ ದೊಡ್ಡದಂದ. ಏನಾಯ್ತು? ನಾಲ್ಕು ಮಂದಿ ಕಳ್ಳರು ಬಂದ್ರು. ಮತ್ ಏನ್ ಮಾಡಿದ್ರಿ? ಹೊಡ್ಲಿಕ್ಕ ಕೊಡು ಬ್ಯಾಗ್ ಅಂದ್ರು. ಮತ್ ಕೊಡ್ಬೇಕಿಲ್ರಿ? ಯಾರಿದ್ದೀನಿ ಅಂತ ತಿಳ್ಕೊಂಡಿ ಅಂದಿವ. ಏನು ದೊಡ್ಡ ಯುದ್ಧ ಆಡಿ ಬಂದಂಗ ಬಾರ್ಲೆ ಮಕ್ಕೊಂಡನ ಮನುಷ್ಯ. ಅಂಜಿ ಬಾರ್ಲೆ ಬಿದ್ದಾವ. ಹೆಂಡತಿ ಮುಂದ ತೋರಿಸ್ತಾನೆ ಇವ. ತನ್ನ ಶೂರತನ ಹೆಂಡತಿ ಮುಂದೆ ತೋರಿಸ್ತಾನ. ಮತ್ ಏನಾಯ್ತ್ರಿ? ಅದು ಗಿಡದಾಗ ಏನೋ ಶಕ್ತಿ ಇತ್ತೋ ಏನೋ ಗೊತ್ತಿಲ್ಲ, ನನಗೆಲ್ಲ ಬಡಗಿ ತಗೊಂಡು ಹೊಡಿತಿದ್ರು. ಒಂದ್ 10 ರೊಟ್ಟಿ ಬಂದು ಅವು ನನ್ಗೆ ಹೊಡಿಲಾರ್ದಂಗ ಮಾಡ್ಯಾವ ಅಂತ ಹೆಂಡತಿಗೆ ಹೇಳ್ದ. ಹೆಂಡತಿ ಕಣ್ಣಾಗ ನೀರು ತೆಗೆದಳು.
ರೀ, ನೀವು ಊರಿಗೆ ಹೋದಾಗ ಒಬ್ಬ ಜಂಗಮ ಬಂದಿದ, ಒಂದು ರೊಟ್ಟಿ ದಾನ ಮಾಡ್ಬೇಕಂದ್ರೆ ಒಂದು ರೊಟ್ಟಿ ತಗೊಳ್ಳಿಲ್ಲ, 10 ರೊಟ್ಟಿ ಬೇಕಂದ. 10 ರೊಟ್ಟಿ ಜೋಳಿಗೆಗೆ ಹಾಕಿನಿ, ಅದೇ ರೊಟ್ಟಿನೇ ನನ್ನ ಮಾಂಗಲ್ಯ ಉಳಿಸ್ಯಾವ, ನಿನ್ನ ಪ್ರಾಣ ಉಳಿಸ್ಯದ. ಅವತ್ತಿನಿಂದ ಬಡ್ಡಿ ಕೊಡೋದು ಬಿಟ್ಟನಂತ. ನಡಿ, ಎಲ್ಲೆಲ್ಲಿ ಜಾತ್ರೆ ನಡೀತದ ಅಲ್ಲೆಲ್ಲಿ ದಾಸೋಹ ಮಾಡಮ್ ನಡಿ. ದಾನ ಧರ್ಮ ಪರೋಪಕಾರ ಮಾಡ್ಲಿಕ್ಕಂತ ಹಿಂಗಿದ್ದವ ಹಿಂಗೆ ಹಂಗಾದ. ಮಂದಿ ಮಾತಾಡ್ತ ನೋಡು, ಹಿಂಗಿದ್ರು ಒಂದ್ ಮಾತಾಡೋರೆ, ಹಿಂಗಿದ್ರು ಒಂದ್ ಮಾತಾಡೋರೆ. ಗಪ್ ಕೂತ್ರ ಗಪ್ಪಾಗಿ ಹೋತ ನೋಡಿ ಇವ ಅಂತಾರ. ಮಕ್ಕಳು ಮಾತಾಡಕತ್ತನಂದ್ರೆ ಏ ಬಾಬು ಏನ್ ಒದರ್ತಾನ, ನಾಯಿ ಒದರ್ದಂಗ. ಬಟ್ಟಿ ಚಲೋ ಹಾಕೋಬಾರ್ದು, ಚಲೋ ಮಾತಾಡಬಾರ್ದು, ಏನಾರ ಒಂದು ಮಾತಾಡ್ತದೆ ಜನ. ಇರ್ಲಿ, ಆದ್ರೆ ರೊಕ್ಕ ಚಂಚಲತ್ವೇ ಹೋಗಬೇಕಾದ್ರೆ ಈ ಕಿಸ್ತಾಗ ರೊಕ್ಕ, ಈ ಕಿಸ್ತಾಗ ರೊಕ್ಕ, ಎಲ್ಲ ಮೈತುಂಬ ಒಡವಿ ವಸ್ತ್ರ ಎಲ್ಲ ಇದ್ರೂ ಕೂಡ ಮನಸ್ಸು ಸಮಾಧಾನ ಇರ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದೇ ದಾನಮ್ಮ ದೇವಿಯ ಪುರಾಣ. ಮನೆ ತುಂಬ ರೊಕ್ಕ ಇರ್ಲಿಕ್ಕ, ರಾಶಿಗಟ್ಲೆ ನಿಮ್ ಮನ್ಯಾಗ ರೊಕ್ಕ ಇರ್ಲಿ, ಹಣ ಇರ್ಲಿ, ಅದನ್ನ ಸಮಾಧಾನ ಮಾಡ್ಕೋಬೇಕಾದ್ರೆ ಸತ್ಸಂಗದಲ್ಲಿ ದಾನ ಮಾಡ್ಬೇಕು. ಸತ್ಸಂಗದಲ್ಲಿ ದಾನ ಮಾಡಿದ್ರಿ ಅಂದ್ರೆ ನಿಮ್ಮ ಮನಸ್ಸು ಸಮಾಧಾನ ಇರ್ತದೆ. ನಾ ನಂದಿ ಬಸವಣ್ಣ ಜಾತ್ರೆಗೆ 1000 ರೂಪಾಯಿ ಕೊಟ್ಟಿನಿ, ನಂದಿ ಬಸವಣ್ಣನ ಕೈ ಬಿಡಂಗಿಲ್ಲ ಅಂತ ಮನಸ್ಸಿನ್ಯಾಗ ಹುಟ್ಟುತ್ತದ. ತಾಯಿ ತನ್ನ ಮಗುವನ್ನ ತನ್ನ ಮಗುವಿಗೆ ತಗೊಂಡು ಮ್ಯಾಲ ಹಾರಿಸ್ತಾಳ. ತಾಯಿ ಇದ್ದಕ್ಕಿ ಸಣ್ಣವ್ರಿದ್ದಾಗ ಮತ್ತೆ ದೊಡ್ಡವ್ರಾಗೋಣ ಅಲ್ರಿ. ದೊಡ್ಡವ್ರ ಅದೇನು ಹೇಳ್ಬೇಕು, ಅದು ಎಮ್ಮೆ ಇದ್ದಂಗ ಆಗಿರ್ತದೆ. ಸಣ್ಣ ಕೂಸಿದ್ದಾಗ ಆ ತಾಯಿ ಮ್ಯಾಲ ಹಾರಿಸ್ತಾಳ. ಮ್ಯಾಲ ಹೋದಾಗ ಕೂಸು ನಗತದ. ಯಾಕೆ ನಗತದ ಗೊತ್ತೇನ್ರಿ? ಹಿಂಗ್ ಮ್ಯಾಲ ಹಾರಿಸದ್ರಪ್ಲೆ ಅದಕ್ಕೆ ಖುಷಿ ಆಗ್ಬಿಡ್ತದ, ನಗತದ. ಯಾಕೆ ನಗತದ ಅಂದ್ರ, ನನ್ನ ತಾಯಿ ನನ್ನ ಕೈ ಬಿಡಂಗಿಲ್ಲ, ಮತ್ತೆ ಹಿಡಿತಾಳ. ನನ್ನ ತಾಯಿ ಮ್ಯಾಲ ಹಾರಿಸಿ ಅಟ್ಟೆ ಬಿಡಂಗಿಲ್ಲ, ಮತ್ತೆ ಬಂದು ನನಗೆ ಹಿಡಿತಾಳ ಅಂತ ನಗತದ. ನಂದಿ ಬಸವಣ್ಣನು ಹಂಗೆ ಹಣ ಯಾವಾಗ ಹಾರಿಸಿ ನೋಡ್ತಾನ, ಯಾರು ದಾನ ಮಾಡ್ಯಾರ ಅವ್ರಿಗೆ ಹಿಡಿತಾನ.